ಅದ್ರಲ್ಲಿ ಫೋಟೋ ಇದ್ದೀರಾ? ಅದನ್ನ ಒಂದೊಂದು ಪಕ್ಕ ಇನ್ನೊಂದು ಕವರ್, ಇನ್ನೊಂದು ಟೇಬಲ್.
ಟೇಬಲ್ ಇಸ್ಕೊಂಡ್ಬರ್ಬಿಡ್ಬೇಕಾಯ್ತು.
ಎಲ್ಲಿ?
ಚಿನ್ನು, ಅಲ್ಲಿ ಒಂದು ಟೇಬಲ್ ಇಸ್ಕೊಂಬನ್ನಿ. ನಮ್ಮ ದೇವಸ್ಥಾನದ ಇದಿದೆಯಲ್ಲ, ಅಲ್ಲಿ ಒಂದು ಟೇಬಲ್.
ಚೂರು ಹಿಂದೆ ಬಣ ನಿಲ್ಸು.
ನಿಮ್ಗೆ ಏನ್ ಅನ್ಸುತ್ತೆ ಅದು ನೇರವಾಗಿ ಹೇಳ್ಬಿಡ್ಬೇಕು. ನಮ್ಮ ಮೇಡಮ್ ಕೇಳ್ತಾರೆ.
ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ ಜೈ, ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ ಜೈ, ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಜೈ,
ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಜೈ.
ನಮ್ಮಂತ ಬಡವ್ರಿಗೆಲ್ಲ ಒಳ್ಳೇದ್ ಮಾಡಿ ಮೇಡಮ್.
ಅಕ್ಕ, ಇವತ್ತು ಸರ್ಕಲ್ ತುಂಬಾ ರಶ್ ಇದೆ ಮೆರವಣಿಗೆ. ಆದ್ರೂ 10 ಜನಕ್ಕೆ ಟೈಮ್ ಕೊಡೋದು ತುಂಬಾ ಕಷ್ಟ ಆಗ್ತಿತ್ತು. ಅರ್ಧ ಗಂಟೆ.
ಮೇಡಮ್ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಅಮ್ಮ, ಸ್ವಲ್ಪ ಹಂಗೆ ಸೈಡ್ ವೈಡಿಗೆ ನಿಂತ್ಕೋಬೇಕು ದಯವಿಟ್ಟು.
ಹಲೋ, ಮುಂದೆ ಇರೋರು ಹಿಂದೆ ಬನ್ನಿ, ಮುಂದೆ ಇರೋರು ಹಿಂದೆ ಬನ್ನಿ,
ಮೇಡಮ್ ಸ್ವಲ್ಪ ಮುಂದೆ ನಿಂತ್ಕೊಳ್ಳಿ ಮೇಡಮ್, ಸ್ವಲ್ಪ ಎಲ್ಲ ಹಿಂದಕ್ಕೆ ಹೋಗಿ,
ಎಲ್ಲ ಹಿಂದೆ ಹೋಗಿ, ಎಲ್ಲ ಕಾಣ್ತೀರಾ, ಹಿಂದೆ ಹೋಗಿ.
ಸ್ವಲ್ಪ ಹಂಗೆ ವೈಡ್ ಆಗಿ ಮೇಡಮ್, ವೈಡ್ ಆಗಿ.
ಹಿಂದೆ ಅಲ್ಲಿ ಮಾಡಿ ಮೇಡಮ್, ಮುಂದೆ
ಅಣ್ಣ, ಸ್ವಲ್ಪ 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 ಅಣ್ಣ.
ಬೀಳೋದಿಲ್ಲ ಇರೋರು ಗೊತ್ತು, ಅದು ಇಟ್ಕೋತಾರೆ. ಹಾಕಿ ಮೇಡಮ್, ಹೂವು ಹಾಕಿ. ಈ ಕಡೆ ನೋಡಿ ಮೇಡಮ್, ಹಂಗೇನೆ.
ಹಂಗೆ ಇಟ್ಕೊಂಡು ನಿಂತ್ಕೊಳ್ಳಿ ಮೇಡಮ್, ಆಮೇಲೆ ಗ್ರೂಪ್ ಫೋಟೋ ಬೇಕು.
ಅವ್ರು ಕೊಟ್ಬಿಡಿ ನೆಕ್ಸ್ಟ್ ಒಬ್ರು ಬನ್ನಿ.
ನೆಕ್ಸ್ಟ್ ನೆಕ್ಸ್ಟ್
ಹಿಂದೆ ಬಾ, ಪಕ್ಕಕ್ಕೆ ಬಾ.
ನೀವ್ ಹಿಂಗೆ ಶಿಫ್ಟ್ ಆಗಿ ಬರೋರು ಬಿಡು ಮುಂದೆ.
ಈ ಕಡೆ ಈ ಕಡೆ. ಅವ್ರು ಇಸ್ಕೊಂಡ್ರೆ
ನಿಮಿಷ ಬನ್ನಿ ಮೇಡಮ್, ನೆಕ್ಸ್ಟ್ ಬನ್ನಿ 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 ಬನ್ನಿ.
ಕೊನೆ.
ಖುಷಿ ಆಯ್ತಾ? ತುಂಬಾ ಖುಷಿ ಆಗ್ತಿದೆ. ನಾವು ಡೈಲಿ ಇವ್ರದ್ದು ರೀಲ್ಸ್ ನೋಡ್ತಾ ಇರ್ತೀವಿ. ಇವ್ರು ಮಾಡೋ ಒಳ್ಳೆ ಒಂದೊಂದು ಕೆಲ್ಸನೂ ನಮ್ಗೊಂಥರ ಉದಾಹರಣೆ. ಅಂದ್ರೆ ಇವ್ರು ನಾವು ಇವ್ರ ಫಾಲೋವರ್ಸ್ ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ ಅವ್ರು ಮಾಡೋ ಒಂದೊಂದು ಕೆಲಸಗಳು ಎಷ್ಟು ಖುಷಿ ಕೊಡ್ತಿದೆ ಅಂದ್ರೆ ಇವ್ರ ತರ ನಾವುಗಳು ಆಗ್ಬೇಕು ಅನ್ನೋ ರೀತಿ ಆಗ್ತಿದೆ ಸರ್ ನಮ್ಗೆ. ತುಂಬಾ ಖುಷಿ ಮೇಡಮ್ ನಿಮ್ಮಿಂದ. ನಮ್ ನೋಡ್ಬೇಕಂದ್ರೆ ನಿಮ್ ಕಡೆ ದುರ್ಗಾ ಫೌಂಡೇಶನ್ ಕಡೆಯಿಂದ ನಮ್ ಕರೆಸಿ ನಮ್ ಕಣ್ ಮುಂದೆ ತೋರ್ಸಿದ್ರಲ್ಲ, ಅದಕ್ಕಿಂತ ಖುಷಿ ನಮ್ಗೆ ಬೇರೆದೇನು ಇಲ್ಲ ಮೇಡಮ್. Thanks madam.
By ಸ್ವಲ್ಪ ಹಿಂದೆ ಬೈ.
ಬನ್ನಿ ಅಲ್ಲೇ ಸ್ವಲ್ಪ ಹಿಂದೆ ಬನ್ನಿ ಸರ್. ಅಣ್ಣ ಮೊಬೈಲ್ ಮಾಡ್ಕೋಣ ಒಂಚೂರು.
ಒಂಚೂರು ಹಿಂದೆ ಬಣ್ಣ.
ಮೊಬೈಲ್ ಹಾ, ಒಂದ್ ನಿಮಿಷ ಇದು ತೆಗೀರಿ, ಇಲ್ಲ ಮಡಗಿ ಹಿಂದೆ ಬಗ್ಗೆ ಒಂಚೂರು. ಇಲ್ಲಿ ಮಡಗು, ಇಲ್ಲಿ ಮಡಗು.
ಇವತ್ತು ಚಾಮುಂಡೇಶ್ವರಿ ತಾಯಿ ಜನ್ಮದಿನ. ಇವತ್ತು ಆ ದಿನ ನನಗೆ ಈ ಸೌಭಾಗ್ಯ ಸಿಕ್ಕಿರೋದು ಭಾಳ ಖುಷಿ. ಇವತ್ತು ರೇಖಾ ಶ್ರೀನಿವಾಸ್ ಅವರ ಶ್ರೀ ದುರ್ಗಾ ಫೌಂಡೇಶನ್ ವತಿಯಿಂದ ಇವತ್ತು ನಮ್ಮ ಎಲ್ಲ ಪೌರ ಕಾರ್ಮಿಕ ತಾಯಂದಿರಿಗೂ ಮತ್ತು ಹಲವಾರು ನಮ್ಮ ಹೆಣ್ಮಕ್ಕಳಿಗೆ ಇವತ್ತು ಬಾಗಿನ ಕೊಟ್ಟು ಅವರ ಬಾಳಲ್ಲಿ ಸುಖ, ಸಮೃದ್ಧಿ, ಆಯುಷ್ಯು, ಆರೋಗ್ಯ ಸಿಗಲಿ ಅಂತ ಹೇಳಿ ಆ ತಾಯಿ ಚಾಮುಂಡೇಶ್ವರಿಯ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಎಲ್ಲರೂ ಇವತ್ತು ಬೇಡ್ಕೊಂಡು ಎಲ್ಲರೂ ಯಾರ್ಯಾರು ಇವತ್ತು ಇಡೀ ಈ ಕನ್ನಡ ನೆಲದ ಮೇಲೆ ಇರುವಂಥ ಎಲ್ಲರ ಬಾಳು ಚೆನ್ನಾಗಾಗಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯನ್ನ ಕೇಳ್ಕೊಳ್ತೇನೆ. ಎಷ್ಟು ಉದ್ದ ಇದ್ದಾಳೆ, ಎಷ್ಟು ಚೆನ್ನಾಗಿದ್ದಾಳೆ, ನಾವೆಲ್ಲ ಗಿಡ್ಡು ಇದೀವಿ ನೋಡು.
Okay madam.
ಮೆಟ್ಟಿಲುಗಳ ಹತ್ತುವ ಭಕ್ತಾದಿಗಳು ದಯಮಾಡಿ ನಿಮ್ಮ ಪರ್ಸ್, ಮೊಬೈಲ್ ಇನ್ನಿತರ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ನಿಗಾ ವಹಿಸಬೇಕಾಗಿ ವಿನಂತಿ. ಇದು ಮೈಸೂರು ನಗರ ಪೊಲೀಸರ.